15 ವರ್ಷದ ಕನಸು ಕಟೌಟ್ ಆಗಿದ್ದೀನಿ ಸರ್, ಅದು ಹೇಗೆ?
ಇಲ್ಲ, ಇವತ್ತೊಂದು ಅದ್ಭುತವಾದಂತ ದಿನ ನನ್ನ ಲೈಫಲ್ಲೇ. ಈ ದಿನಕ್ಕೋಸ್ಕರ ನಾನು ತುಂಬಾ ಕಾದಿದ್ದೆ, ತುಂಬಾ ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ ಈ ಒಂದು ಮಟ್ಟಕ್ಕೆ ಬರ್ಲಿಕ್ಕೆ. ಅಂಡ್ ನಾನು thanks ಹೇಳೋದು, ಯಾರ್ಯಾರು ಸಿನಿಮಾ ನೋಡಕ್ಕೆ ಬರ್ತಾ ಇದ್ದೀರಾ ಅವ್ರೆಲ್ಲಾರ್ಗು ನಾನು ಸಾಷ್ಟಾಂಗ ನಮಸ್ಕಾರ ಇಲ್ಲಿಂದಾನೇ ಮಾಡ್ತೀನಿ. ನಿಮ್ಮ ಋಣ ನಾನು ಯಾವತ್ತೂ ತೀರ್ಸಕ್ ಸಾಧ್ಯನೇ ಇಲ್ಲ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂ ಬಂದಿದೆ. ತುಂಬಾ ಎಂಜಾಯ್ ಮಾಡ್ತೀರಾ. ಸಿನಿಮಾಗ್ ಬನ್ನಿ, ನೀವು ಕೊಟ್ಟ ದುಡ್ಡಿಗಂತೂ ಖಂಡಿತ ಮೋಸ ಆಗೋದಿಲ್ಲ, ಅದಂತೂ ನಾನು ಪ್ರಾಮಿಸ್ ಆಗಿ ಹೇಳ್ತೀನಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೂತ್ರಧಾರಿನ ಮಿಸ್ ಮಾಡ್ಕೊಂಬೇಡಿ, ಥಿಯೇಟರ್ಗೆ ಬಂದು ನೋಡಿ, ಎಂಜಾಯ್ ಮಾಡಿ.
ಸರ್, ಬೆಳಗ್ಗೆ ಅಣ್ಣಮ್ಮ ದೇವಸ್ಥಾನದಲ್ಲಿ ನೀವು ತುಂಬಾ ಭಾವುಕರಾದ್ರಿ, ಯಾಕೆ ಅಂತ?
ಇಲ್ಲ, ನಾನು ಬೆಂಗಳೂರಿಗೆ ಮೊದಲು ಬಂದಿದ್ ಮೊದಲನೇ ದಿವಸ ನೆನ್ಪು ಮಾಡ್ಕೊಂಡೆ. ನಾನು ಬೆಂಗಳೂರಿಗೆ 2010ನೇ ಇಸ್ವಿಗೆ ಬಂದಾಗ್ಲೂ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ, ಅಮ್ಮ ನಾನು ನಿಮ್ ಊರಿಗೆ ಬಂದಿದ್ದೀನಮ್ಮ, ನೀನ್ ಇಷ್ಟೊಂದ್ ಜನಕ್ಕೆಲ್ಲ ನೀನು ಇಲ್ಲಿ ಜಾಗ ಕೊಟ್ಟಿದ್ಯಾ, ಎಲ್ಲರಿಗೂ ಜೀವನ ಕಟ್ಕೊಟ್ಟಿದ್ಯಾ, ನನ್ಗೂ ಒಂದ್ ಒಳ್ಳೆ ಜೀವನ ಕೊಟ್ಕೊಡಮ್ಮ ಅಂತ ದೇವರಲ್ಲಿ ಅವತ್ತು ಕೈ ಮುಗ್ದು ಬೇಡ್ಕೊಂಡಿದ್ದೆ. 15 ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಸಿ ನನ್ಗೆ ಇವತ್ತು ಪೂಜೆ ಮಾಡಿಸಿದ್ರು. ನನ್ಗೆ ಅಳು ತಡಿಯಕ್ಕಾಗಿಲ್ಲ ಇವತ್ತು. ತುಂಬಾ ತುಂಬಾ ಎಮೋಷನ್ ಫೀಲ್ ಆಯ್ತು ನನ್ಗೆ. ತಾಯಿಗೆ ಇವತ್ತಿಗೂ ಇವಾಗ್ಲೂ ನಾನು ನಮಸ್ಕಾರ ಮಾಡ್ತೀನಿ. ಅಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನನ್ನ ಇವತ್ತು ಪ್ರೀತಿ ಕೊಟ್ಟು ಇವತ್ತು ಈ ಲೆವೆಲ್ ವರ್ಗು ತಂದು ಬಿಟ್ಟಿದ್ದೀರಾ. ಇನ್ ಮುಂದೆನೂ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಮ್ದು. ಪ್ರೀತಿ ಮಾಡಿದವರಂತೂ ನನ್ನ ಜೊತೆಗೆ ಇವತ್ತಿಲ್ಲ. ನನ್ನ ಪ್ರೀತಿ ಮಾಡಿದವ್ರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ದಯವಿಟ್ಟು ನನ್ನ ಕೈ ಹಿಡಿದು ಮುಂದೆ ನಡ್ಸ್ಕೊಂಡು ಹೋಗಿ. ನಮಸ್ಕಾರ.
ಸರ್, ಹಾಗೆ ಪ್ರೇಕ್ಷಕರು ನಿಮಗೆ ಕ್ವಶನ್ ಸರ್, ಹಾಗೆ ಪ್ರೇಕ್ಷಕರು ಸಿನಿಮಾ ನೋಡಿ ಸ್ಕ್ರೀನ್ ಮೇಲೆ ಪೊಲೀಸ್ ಅಲ್ಲಿ ನೋಡಿ ಸುದೀಪ್ ಸರ್ನ ಹೋಲಿಕೆ ಮಾಡ್ತಿದ್ದಾರೆ ಅಂದ್ರೆ ಅವ್ರ ತಮ್ಮನಾಗಿ ನಿಮ್ಮ ಹೋಲಿಕೆ ಮಾಡ್ತಾರೆ ಅದೇ?
ಸರ್, ನನ್ನ ಅದೃಷ್ಟ ಸರ್. ಆ ಥರ ಎಲ್ಲ ಹೇಳ್ತಿದ್ರೆ ನನ್ನ ಅದೃಷ್ಟ sir. Thank you, thank you.
Sir, Navarasan sir ಹೇಳಿ, ಫಸ್ಟ್ ಡೇ ಫಸ್ಟ್ ಶೋ.
ತುಂಬಾ ಅದ್ಭುತವಾಗಿ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಪ್ರತಿಯೊಬ್ಬರಿಗೂ, ನನಗೆ ಎಷ್ಟು ಇಂಪಾರ್ಟೆಂಟ್ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮ ಚಂದನ್ ಶೆಟ್ಟಿ ಅವ್ರಿಗೆ it's very important ಇದು. ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ. ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡಬೇಕು. ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. ನೀವು 100% ಸಿನಿಮಾ ಇಷ್ಟ ಆಗತ್ತೆ. ಬಂದು ನೋಡಿ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಮ್ಮ ಡೈರೆಕ್ಟ್ರು ಹೊಸ ಸಿನಿಮಾ ಇದು, ಅವನಿಗೂ ಎಲ್ಲ ಕನ್ನಡ ಜನತೆ ಕೇಳೋದು ಅಷ್ಟೇನೆ, ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ.
ಅಪೂರ್ವ ಮೇಡಮ್.
ಪರವಾಗಿಲ್ಲ.
ಹೇಳಿ ಮೇಡಮ್, ಫಸ್ಟ್ ಶೋ ನಿನ್ನೆ ರೆಸ್ಪಾನ್ಸ್ ಹೆಂಗಿತ್ತು ನಿಮಗೆ, ಹೇಗೆ ಅನಿಸ್ತು?
ಕೇಳಿಸ್ಕೊತಿದ್ದೀರಾ, ನೋಡ್ತಿದ್ದೀರಾ ಅಲ್ವಾ? ಸೊ ನಮಗೆ ನಿಜವಾಗ್ಲೂ ಖುಷಿ ಆಯ್ತು ಇವತ್ತು. ಚಂದನ್ ಶೆಟ್ಟಿ ಲಾಂಚಿಂಗ್ ಸಿನಿಮಾ ಇದು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಓಕೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದು ನೋಡಿದಾಗಲೇ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಎಲ್ಲರೂ ಕೂಡ ಫಸ್ಟ್ ಹಾಫ್ ಆಗಿರ್ಲಿ, ಸೆಕೆಂಡ್ ಹಾಫ್ ಆಗಿರ್ಲಿ, ಕಣ್ಣು ಮಿಟಕ್ಸ್ನ ನೋಡ್ತಾ ಇದ್ದಾರೆ. ಅಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇವಾಗ ತುಂಬಾ ಕಡಿಮೆ ಆಗಿದೆ. ಸೊ ತುಂಬಾನೇ ಖುಷಿ ಆಯ್ತು ನನಗೆ ಅಭಿಮಾನಿಗಳ ಜೊತೆ, ಫ್ಯಾನ್ಸ್ ಗಳ ಜೊತೆ ನೋಡಿ. ಆಮೇಲೆ ಇವ್ರ ಫ್ಯಾನ್ಸ್ ಗಳೆಲ್ಲ ಬಂದಿದ್ದಾರೆ. ಸೊ ಎಲ್ಲಾರು ಖುಷಿ ಆಗ್ತಿದೆ. ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಡೈರೆಕ್ಟರ್ ಸರ್ ಅಷ್ಟೇನೆ, ಅಷ್ಟು ನೀಟಾಗಿ ಎಂಡಿದ್ದಾರೆ ಸಿನಿಮಾನ. ಚಂದನ್ ಶೆಟ್ಟಿ ಅವರ ಆಕ್ಟಿಂಗ್ ಬಗ್ಗೆ ಕೇಳೋದೇ ಬೇಡ. ಸೊ ಅವ್ರು ಅಷ್ಟು ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊತಾರೆ. ಸೊ ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಇಷ್ಟಪಡ್ತೀರಾ. ಎಲ್ಲರೂ ಕೂಡ ಥಿಯೇಟರ್ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
Thank you, thank you.